ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ದಿ ವೆಟ್ ಪ್ಯಾಂಟ್. 9 ವರ್ಷದ ಹುಡುಗನೊಬ್ಬ ತನ್ನ ಮೇಜಿನ ಮೇಲೆ ಕುಳಿತಿದ್ದಾಗ ಇದ್ದಕ್ಕಿದ್ದಂತೆ ಅವನ ಕಾಲುಗಳ ನಡುವೆ ಕೊಚ್ಚೆಗುಂಡಿ ಇತ್ತು ಮತ್ತು ಅವನ ಪ್ಯಾಂಟ್ನ ಮುಂಭಾಗವು ಒದ್ದೆಯಾಯಿತು. ಅವನ ಹೃದಯವೇ ಒಂದು ಕ್ಷಣ ನಿಲ್ಲಿತು ಎಂಬ ಭಾಸವಾಗಿತ್ತು. ಇದು ಹೇಗೆ ಸಂಭವಿಸಬಹುದೆಂದು ಅವನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಇದು ಹಿಂದೆಂದೂ ಸಂಭವಿಸಿರಲಿಲ್ಲ. ಶಾಲೆಯ ಸಹಪಾಠಿಗಳಿಗೆ ತಿಳಿದರೆ ಅವರು ಶಾಲೆಯಲ್ಲಿ ನಿರಂತರವಾಗಿ ನನ್ನನ್ನು ಕೀಟಲೆ ಮಾಡುತ್ತಾರೆ ಎಂದು ಅವನು ತಿಳಿದಿದ್ದನು. ಹುಡುಗಿಯರಿಗೆ ವಿಷಯ ತಿಳಿದರೆ ಅವನು ಬದುಕಿರುವವರೆಗೂ ಅವನೊಂದಿಗೆ ಮತ್ತೆ ಮಾತನಾಡುವುದಿಲ್ಲ. ಹುಡುಗನು ತಲೆಬಾಗಿ ಏನಾದರೂ ಪವಾಡಗಳಾಗಬೇಕೆಂದು ಬಯಸಿದನು. ತಾನು ಮಾಡಿದ್ದು ಯಾರಿಗಾದರೂ ಗೊತ್ತಾದರೆ ಇನ್ನು ಮುಂದೆ ಸ್ಕೂಲಿನಲ್ಲಿ ಯಾರನ್ನೂ ಎದುರಿಸಲು ಸಾಧ್ಯವಾಗುವುದಿಲ್ಲ ಎಂಬ ಅರಿವಿತ್ತು. ಅವನು ತಲೆ ಎತ್ತಿ ನೋಡಿದಾಗ ಒಬ್ಬ ಶಿಕ್ಷಕರು ತನ್ನ ಬಳಿಗೆ ಬರುವುದನ್ನು ಅವನು ಗಮನಿಸಿದನು. ನೀರು ತುಂಬಿದ ಗೋಲ್ಡ್ ಫಿಶ್ ಖಾದ್ಯವನ್ನು ಹಿಡಿದಿದ್ದ ಸೂಸಿ ಎಂಬ ವಿದ್ಯಾರ್ಥಿನಿ ಹುಡುಗನ ಬಳಿಗೆ ಬರುತ್ತಿದ್ದಂತೆ ಶಿಕ್ಷಕನ ಮುಂದೆ ಎಡವಿ ಅವನ ಮಡಿಲಲ್ಲಿ ನೀರಿನ ಬಟ್ಟಲನ್ನು ನಿಗೂಢವಾಗಿ ಬೀಳಿಸಿದಳು. ಸೂಸಿಯೊಂದಿಗೆ ಕೋಪಗೊಂಡಂತೆ ನಟಿಸುವಾಗ ಹುಡುಗನು ಸನ್ನಿವೇಶವನ್ನು ಮೆಚ್ಚಿದನು. ಮಗುವು ಗೇಲಿ ಮಾಡುವುದಕ್ಕಿಂತ ಹೆಚ್ಚಾಗಿ ಕರುಣೆ ಗುರಿಯಾಯಿತು. ಅವನ ಪ್ಯಾಂಟ್ ಒಣಗಿದಂತೆ ಶಿಕ್ಷಕರು ಅವನನ್ನು ಕೆಳಕ್ಕೆ ಕರೆದೊಯ್ದರು ಮತ್ತು ಧರಿಸಲು ಒಂದು ಜೊತೆ ಜಿಮ್ shorts ನೀಡಿದರು. ಅವರ ಕೈ ಮತ್ತು ಮೊಣಕಾಲುಗಳ ಮೇಲೆ ಇತರ ಮಕ್ಕಳು ಅವನ ಮೇಜಿನ ಸುತ್ತಲಿನ ಪ್ರದೇಶವನ್ನು ಅಚ್ಚುಕಟ್ಟಾಗಿ ಮಾಡುತ್ತಿದ್ದರು. ಸಹಾನುಭೂತಿ ಅತ್ಯುತ್ತಮವಾಗಿತ್ತು. ಆದರೆ ವಿಧಿಯು ಹೊಂದಿದಂತೆ ಸೂಸಿ ಅವನಿಗಾಗಬೇಕಾದ ಅಪಹಾಸ್ಯವನ್ನು ಸ್ವೀಕರಿಸಿದಳು. ಅವಳು ಸಹಾಯ ಮಾಡಲು ಪ್ರಯತ್ನಿಸಿದಳು, ಆದರೆ ಅವರು ಎಲ್ಲದಕ್ಕೂ ಅವಳನ್ನು ದೂಷಿಸಿದರು. ಕೊನೆಗೆ ಎಲ್ಲರೂ ಶಾಲೆಯು ಮುಗಿಸಿ ಬಸ್ಸಿಗಾಗಿ ಕಾಯುತ್ತಿರುವಾಗ ಆ ಹುಡುಗ ಸೂಸಿಯ ಹತ್ತಿರ ಹೋಗಿ, ಉದ್ದೇಶಪೂರ್ವಕವಾಗಿಯೇ ಮಾಡಿದ್ದೆ ಅಲ್ವಾ ನೀನು ಎಂದು ಕೇಳಿದನು. ನನ್ನ ಪ್ಯಾಂಟ್ ಸಹ ಒಮ್ಮೆ ಒದ್ದೆಯಾಗಿತ್ತು ಎಂದು ಸೂಸಿ ಅವನಿಗೆ ಹೇಳುತ್ತಾಳೆ. ಈ ಕಥೆಯ ನೀತಿ: ಒದ್ದೆಯಾದ ಪ್ಯಾಂಟ್ನೊಂದಿಗೆ ಸೂಸಿ ಹುಡುಗನಿಗೆ ಸಹಾಯ ಮಾಡುವಂತೆ ನಮಗೆ ತಿಳಿದಿರುವ ಜನರಿಗೆ ಮುಜುಗರದ ಸಂದರ್ಭಗಳಲ್ಲಿ ಸಹಾಯ ಮಾಡಲು ಕತೆ ನಮಗೆ ಕಲಿಸುತ್ತದೆ. ಸ್ನೇಹಿತರೆ, ಈ ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ಕತೆ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ.